ಇದು ಹೆಚ್ಚು ಕಡಿಮೆ ಇರೋ ಬಟ್ಟೆ ಕಟ್ ಮಾಡಿ ತಕೊಂಡ್ಬಿಡೋಣ. ಇವಾಗ ನಾರ್ಮಲ್ ಬ್ಲೌಸ್ ಹೊಲಿತಿರಲ್ಲ, ಮುಂದೆ ಉಕ್ಸ್ ಬರ್ತೈತಲ್ಲ, ಅದನ್ನ ಹೊಲಿಬೇಕಂದ್ರೆ ಓಪನ್ ಇರೋದು ಫಸ್ಟ್ ಕಟ್ ಮಾಡೋ ಟೈಮ್ ನಲ್ಲಿ ಅಪೋಸಿಟ್ ಸೈಡ್ ಅಂದ್ರೆ ಇವಾಗ ನೀವ್ ಈ ಕಡೆ ಕುಂತೀರಿ ಅಂದ್ರೆ ನಿಮ್ ಸೈಡ್ ನನ್ನ ಸೈಡ್ ಇದು ಇರ್ತೈತಿ. ಇವಾಗ ನಾನು ಈ ಕಡೆ ಸೈಡ್ ಕುಂತೀನಿ, ನಿಮ್ ಎದುರಿಗೆ ಓಪನ್ ಐತಿ. ಇವಾಗ ನಮಗೆ ಇದು ಬ್ಯಾಕ್ ಹುಕ್ಸ್ ಬೇಕಲ್ಲ, ಬ್ಯಾಕ್ ಹುಕ್ಸ್ ಅಂದ್ರೆ ಫಸ್ಟ್ ನಾವ್ ಏನ್ ಮಾಡ್ತೀವಿ, ಬ್ಯಾಕ್ ಕಟ್ ಮಾಡ್ತೇವಲ್ಲ, ಹಿಂದಿಂದ ಕಟ್ ಮಾಡಿ ಮುಂದ್ ಕಟ್ ಮಾಡ್ತೇವೆ. ಇದನ್ನ ಓಪನ್ ಇರೋದು ನಮ್ ಸೈಡ್ ಹಾಕೋಬೇಕು. ಇವಾಗ ಇಲ್ಲಿಂದ ಮೆಜರ್ಮೆಂಟ್ ತಗೋಬೇಕು. ಇವಾಗ ಉದ್ದ ಎಷ್ಟೈತಿ ಎಷ್ಟಿಲ್ಲ ನೀವೇ ಹೇಳ್ಬಿಟ್ರೆ ಅದ್ರ ಪ್ರಕಾರ ಕಟ್ ಮಾಡ್ಬಿಡ್ತೀನಿ. ಆಲ್ರೆಡಿ ಮೆಜರ್ಮೆಂಟ್ ತಗೊಂಡಿರೋದೇ ಅಲ್ಲ ಅದು. ಮತ್ತೆ ಮತ್ತೆ ಮಡಿ ಹೊಲಿತಿರಲ್ಲ, ಮಡಿ ಹೊಲಿಲಿಕ್ಕೆ ಅರ್ಧ ಇಂಚು ನಾನು ಒಂದ್ ಮಾರ್ಕ್ ಮಾಡಕ್ ಹೋಗ್ತೇನೆ ಇವಾಗ ಫಸ್ಟ್. ಮತ್ತೆ ಈ ಕಡೆ ಅಂಚಿ ಇರ್ತೈತಲ್ಲ, ಈ ಅಂಚಿ ಕಟ್ ಮಾಡಿ ತಕೊಂಡ್ಬರ್ಬೇಕು. ಅಂಚಿ ಬಿಟ್ಟು ಕಾಲ್ ಇಂಚಿಗೆ ಫಸ್ಟ್ ಒಂದ್ ಮಾರ್ಕ್ ಮಾಡ್ಕೋಬೇಕು. ಇದು ಯಾಕಂದ್ರೆ ಉಕ್ಸ್ ಪಟ್ಟಿ ಕಾಜಿ ಪಟ್ಟಿ ಮಾಡಕ್ ಬೇಕಲ್ಲ ಹಿಂದ, ಅದಕ್ಕೆ ಇದು ಉಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಹಿಂದ ಮಾಡಾಕ ಫಸ್ಟ್ ಒಂದ್ ಕಾಲ್ ಇಂಚಿಗೆ ಒಂದ್ ಮಾರ್ಕ್. ಇದು ಮಾರ್ಕ್ ಆಯ್ತಾ? ಇಲ್ಲಿಂದ ಇವಾಗ ಉದ್ದ ತಗೋಬೇಕು. 13 ಇಂಚು ಉದ್ದ ಆಯ್ತಲ್ಲ ನಿಮ್ದು ಬ್ಲೌಸ್, 13 ಇಂಚು ಉದ್ದ. ಇದಕ್ಕ ಒಂದ್ ಮಾರ್ಕ್. ಮತ್ತೆ ಇಲ್ಲಿಂದ ಅರ್ಧ ಇಂಚಿಗೆ ಒಂದ್ ಮಾರ್ಕ್ ಶೋಲ್ಡರ್ ಜಾಯಿಂಟ್ ಮಾಡಕ. ಇವಾಗ ಬ್ಲೌಸ್ ನಲ್ಲಿನೇ ಅಳತಿ ತಗೊಂತೀರಿ ಅಂದ್ರೆ ಇಲ್ಲಿ ಸೈಡ್ ಇರ್ತೈತಲ್ಲ, ನಿನ್ನೆನೆ ಹೇಳಿದ್ನಲ್ಲ ನಾನು, ಈ ಸೈಡ್ ಇಂದು ಹಿಂಗ ಫೋಲ್ಡ್ ಮಾಡಿ ಹಿಂಗ್ ಇಟ್ಕೋಬೇಕು. ಆಮೇಲೆ ಕೆಲವೊಂದು ಇಲ್ಲಿ ನೋಡ್ರಿ, ನಿಮ್ದು ಕೂಡ ಹೆಚ್ಚು ಕಡಿಮೆ ಬಂದೈತಿ, ಒಂದು ಮ್ಯಾಲ್ ಹೋಗಿದ್ದು ಒಂದ್ ಕೆಳಗ್ ಬಂದೈತಿ. ಹಿಂಗಿದ್ದಾಗ ಇವು ಎರಡರ ಮಧ್ಯೆ ಅಳತಿ ತಗೋಬೇಕು. ಇಲ್ಲಿಂದ ಈ ಅರ್ಧ ಇಂಚ್ ಲೈನ್ ಮಾಡಿರ್ತಾರಲ್ಲ, ಆ ಲೈನ್ ಇಂದ ಇಟ್ಕೊಂಡು ಇಲ್ಲಿವರೆಗೂ ಜಗ್ಗಿ ಹಿಡಿದು ಅಳತಿ ತಗೋಬೇಕು. ಅಳತಿ ತಗೊಂಡು ಇದಕ್ಕ ಒಂದ್ ಮಾರ್ಕ್ ಮಾಡ್ಕೋಬೇಕು. ಇದು ಒಂದ್ ಮಾರ್ಕ್ ಮಾಡ್ಕೊಂಡ್ರಿ ಇದನ್ನ ಒಂದ್ ಲೈನ್ ಹಾಕೋಬೇಕು ಫಸ್ಟ್. ಇದು ಇವಾಗ ನಮಗೆ ಎಲ್ಲಿವರೆಗೂ ಕರೆಕ್ಟ್ ಆಗಿ ಜಾಯಿಂಟ್ ಇತ್ತು ಅಲ್ಲಿವರೆಗೂ ಬಂತಿದ್ದು. ಆದ್ರೆ ಇದ್ರ ಮೇಲೆ ಅರ್ಧ ಇಂಚ್ ಮಾರ್ಕ್, ಅರ್ಧ ಇಂಚಿಗೆ ಮೇಲ್ ಮಾರ್ಕ್ ಮಾಡ್ಕೋಬೇಕು ನಾವು. ಯಾಕಂದ್ರೆ ಇದು ಬಟ್ಟೆ ಒಳಗ್ ಹೊಲ್ಯಾಕ್ ಹೋಗ್ತೈತಿ. ಇದು ಬಟ್ಟೆ ಒಳಗ್ ಹೊಲ್ಯಾಕ್ ಹೋದ್ಮೇಲೆ ಇಷ್ಟು ನಮಗೆ ಅಳತಿ ಬರ್ತೈತಿ. ಅದಕ್ಕೆ ಟೀ ತಂದು ಕೊಟ್ಟಂತ ನನ್ನ ಮಕ್ಳು ಕುಡಿತೀರ?
ಇಲ್ಲ, ಕುಡಿಯಕ ನಾವು ಜಾಸ್ತಿ ಕುಡಿಯಕತ್ತೀವಿ ಟೀ. ಆರಾಮಾಯ್ತು ಕಲ್ತಾರ, ಆರಾಮದಲ್ಲೇ.
ಇದಾಯ್ತಾ? ಇವಾಗ ಇದು ಮಾರ್ಕ್ ಮಾಡ್ಕೊಂಡಿವಿ. ಇವಾಗ ಇದೈತಿಲ್ಲ, ನಾವು ಇದು ಅಳತಿ ಇಲ್ಲಿಂದ ಹಿಂಗ್ ತಗೊಂಡ್ವಲ್ಲ, ಇಲ್ಲಿ ಇದು ನಮ್ಗೆ ಇವಾಗ ಶೋಲ್ಡರ್ ರೌಂಡಿಂಗ್ ಇದು ಬಂತು.
ಇದು
ಇವಾಗ ಈ ಮೇಲೆ ಅರ್ಧ ಇಂಚ್ ಮೇಲೆ ಎಕ್ಸ್ಟ್ರಾ ಮಾರ್ಕ್ ಮಾಡಿವಲ್ಲ ಭುಜ ಹಿಡಿಯಕ, ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಎಷ್ಟ್ ಇಂಚ್ ಐತಿ ಅನ್ನೋದು ನೋಡ್ಕೋಬೇಕು. ಇದು 5 ಇಂಚ್ ಐತಿ.
ಇದು
ಅಂದ್ರೆ ನಿಮಗೆ ಇವಾಗ ಹಾರ್ಮೋನ್ ಡೌನಿಂಗ್ ಏನೈತಿ ಅದು 5 ಇಂಚ್ ಬಂತು. ಇದೇ 5 ಇಂಚ್ ನಾವು ಇವಾಗ ಏನ್ ಮಾಡ್ಬೇಕು, ಶೋಲ್ಡರ್ ಕೂಡ ಇಡ್ಬೇಕು. ಇದು 5 ಇಂಚು, ಇದು 5 ಇಂಚು, ಎರಡು ಆಯ್ತು. ಇವಾಗ ಇಲ್ಲಿ ಮಾರ್ಕ್ ಮಾಡ್ಕೊಂತೀವಲ್ಲ, ಕೆಳಗಡೆ ಡೌನಿಂಗ್ ಮಾರ್ಕ್ ಮಾಡ್ಕೊಂತೀವಲ್ಲ, ಇಲ್ಲಿ ಕೂಡ 5 ಇಂಚಿಗೆ ಒಂದ್ ಮಾರ್ಕ್ ಕರೆಕ್ಟ್ ಆಗಿರ್ಬೇಕು. ಆಯ್ತಾ? ಇದು ಎರಡಕ್ಕೂ ಮತ್ತೆ ಒಂದ್ ಮಾರ್ಕ್ ಮಾಡ್ಕೋಬೇಕು. ಇವಾಗ ಹಿಂಗ ಒಂದ್ ಲೈನ್ ಹಾಕೋಬೇಕು. ಇದು ಆಯ್ತು. ಇವಾಗ ಇಲ್ಲಿ ನಮಗೆ 5 ಇಂಚ್ ಬಂದೈತಲ್ಲ ಶೋಲ್ಡರ್, ಭುಜದ್ದು ಅಳತೆ 5 ಇಂಚ್ ಬಂದೈತೆ ನಮಗೆ. ಈ 5 ಇಂಚ್ನಲ್ಲಿ ಹಿಂಗ್ ಟೇಪ್ ಇಡ್ಬೇಕು. 5 ಇಂಚ್ನಲ್ಲಿ 2 ಭಾಗ ಮಾಡ್ಬೇಕು.
2.
2 ಭಾಗ ಅಂದ್ರೆ 2.5 ಇಂಚ್ ಬರ್ತೈತಿ. ಇವಾಗ 2.5 ಇಂಚು ಶೋಲ್ಡರ್ ಆಯ್ತು, ಇನ್ನ 2.5 ಇಂಚು ನೆಕ್ ಡೀಪ್ ಆಯ್ತು. ಇಲ್ಲಿಂದ ಇವಾಗ ನಮಗೆ ಬ್ಯಾಕ್ ದಲ್ಲ ಉಕ್ಸು, ಬ್ಯಾಕ್ ಇಂದ ನಾವು ನೋಡ್ಕೋಬೇಕು ಎಷ್ಟು ಉದ್ದ ಐತಿ ಹಿಂದ. ಬ್ಯಾಕ್ದು ನೀವು ಅಳತಿ ತಗೋಬೇಕಂದ್ರೆ ಇದು ಇರುತ್ತಲ್ಲ, ಇದನ್ನ ಫೋಲ್ಡ್ ಮಾಡ್ಬಿಡ್ಬೇಕು. ಇದು ನೆಕ್ ಡೀಪ್, ಇದ್ರ ಕೆಳಗಡೆ ಇದೈತಲ್ಲ ಬಟ್ಟಿ, ಈ ಬಟ್ಟಿನ ಮಿಡಿಲ್ ತಗೊಂಡು ಹಿಂಗ ಅಳತಿ ತಗೋಬೇಕು. ತಗೊಂಡು ಇಲ್ಲಿ ಅರ್ಧ ಇಂಚ್ ಬಿಟ್ಟೇವಲ್ಲ, ಈ ಅರ್ಧ ಇಂಚಿಂದ ಇಲ್ಲಿವರೆಗೂ ಹಿಂಗ್ ಜಗ್ಗಿ ಇಟ್ಕೊಂಡು ಇಲ್ಲಿ ಒಂದ್ ಲೈನ್ ಹಾಕ್ಬೇಕು. ಅಂದ್ರೆ ಇವಾಗ ಏನಾಯ್ತು ನಮಗೆ, ನಾವು ಅಳತಿನೇ ತಗೊಂಡಿಲ್ಲ, ಆದ್ರೂ ಕೂಡ ನೆಕ್ ವಿಡ್ತ್ ಸಿಕ್ತು ನಮಗೆ. ಅಂದ್ರೆ ನೆಕ್ ಎಷ್ಟು ಐತಿ ನಮ್ದು ಅನ್ನೋದು ಗೊತ್ತಾಗುತ್ತೆ ನಮಗೆ. ಇದಕ್ಕ ಒಂದ್ ಮಾರ್ಕ್. ಮತ್ತೆ ಇದನ್ನ ಇದನ್ನ ಹಿಂಗ್ ಜಾಯಿಂಟ್ ಮಾಡ್ಬೇಕು. ಈ ಲೈನು ಈ ಲೈನು ಹಿಂಗ್ ಜಾಯಿಂಟ್ ಆಯ್ತು. ಇವಾಗ ಅಪ್ಪರ್ ಚೆಸ್ಟ್ ಎಷ್ಟಿತ್ತು ಇವಾಗ ನಮ್ದು?
32.
32 ಇತ್ತ. 32 ಇಂಚಿನೊಳಗ ನಾವು 4 ಭಾಗ ಮಾಡ್ಬೇಕು.
4.
4 ಭಾಗ ಮಾಡಿದ್ರೆ ಎಷ್ಟು ಬಂತು? 8 ಇಂಚ್ ಬಂತು. ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಾರಂದ್ರೆ ಬ್ಲೌಸ್ ನಲ್ಲಿ ಅಳತೆ ತಗೊಂಡಿರ್ತಾರೆ ಅಂದ್ರೆ ಅದು ಎಷ್ಟು ಇರ್ತೈತೆ ಅಷ್ಟೇ ಇಡ್ಬೇಕು. ಈಗ 8 ಇಂಚ್ ಅಂತ 8 ಇಂಚೇ ಇಡ್ಬೇಕು. ಒಂದ್ ವೇಳೆ ಬಾಡಿ ಮೆಜರ್ಮೆಂಟ್ ತಗೊಂಡಿದ್ರೆ ಮತ್ತೆ ಒಂದ್ ವೇಳೆ ಕೇಳ್ಬೇಕು, ಎಲ್ಲಾದು ಕರೆಕ್ಟ್ ಆಗಿ ಕೇಳ್ಕೋಬೇಕು.
ಟೈಟ್ ಇದೆನಾ, ಹೆಂಗ ಇದು ಇಲ್ಲಿ ಏನಾದ್ರು ಟೈಟ್ ಇದೆನಾ ಅದೆಲ್ಲ ಕೇಳ್ಕೋಬೇಕು. ಕೇಳ್ಕೊಂಡಾದ್ಮೇಲೆ ಒಂದ್ ವೇಳೆ ಇಲ್ಲಿ ಟೈಟ್ ಐತಿ ಅಂದ್ರೆ ನಾವು ಅವಾಗ ಒಂದ್ ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲ ಕರೆಕ್ಟ್ ಇದೆ ಅಂದ್ರೆ ಅದು ಎಷ್ಟೈತಿ ಅಷ್ಟೇ ಎಕ್ಸಾಕ್ಟ್ ಆಗಿ ತಗೋಬೇಕು. ಇದು ಆಯ್ತು. ಇವಾಗ ಸುತ್ತಳತೆ ಎಷ್ಟಿತ್ತು?
28.
28. 28 ಒಳಗ 4 ಭಾಗ ಮಾಡಿದ್ರೆ ನಾವು ಎಷ್ಟು ತಗೊಂಡಿದ್ವಿ? 7 ಇಂಚು ತಗೊಂಡಿದ್ವಿ. ಇಲ್ಲಿ 7 ಇಂಚಿಗೆ 1 ಮಾರ್ಕ್, ಮತ್ತೆ ಇಲ್ಲಿಂದ 1 ಇಂಚಿಗೆ 1 ಎಕ್ಸ್ಟ್ರಾ ಮಾರ್ಕ್. ಯಾಕಂದ್ರೆ ಇದು ಬ್ಯಾಕ್ ಟಕ್ಸ್ ಇಡಕ್ಕೆ, ಸಾರಿ ಬ್ಯಾಕ್ ಟಕ್ಸ್ ಇಡಕ್ಕೆ. ಇವಾಗ ಇದನ್ನ ಮಾರ್ಕ್ ಮಾಡ್ಕೊಂಡು ಇವಾಗ ಇದೆಲ್ಲ ಫುಲ್ ಬಾಡಿ ಫಿಟ್ಟಿಂಗ್ ಆಯ್ತು. ಒಳಗಡೆ ಬಟ್ಟೆ ಬಿಡ್ತೇವಲ್ಲ ಎಕ್ಸ್ಟ್ರಾ ಬಟ್ಟೆಗೋಸ್ಕರ ನಿಮ್ಗೆ ಎಷ್ಟು ಬೇಕು ಅಷ್ಟು ಒಳಗ್ ಬಟ್ಟೆ ಬಿಟ್ಕೋಬಹುದು. ಜಾಸ್ತಿ ಅಂದ್ರೆ 2 ಇಂಚ್ ಬಿಡ್ತಾರೆ, 2 ಇಂಚು ಇಲ್ಲ 1.5 ಇಂಚು ಸಾಕು, ಅಷ್ಟು ಬಟ್ಟೆ ಬಿಡ್ಬೋದು ಇದನ್ನ. ಇಲ್ಲಿ ಹಾರ್ಮೋಲ್ ರೌಂಡಿಂಗ್ ಮಾಡ್ಬೇಕಲ್ಲ,
1.
32 ಇಂಚು 30 ಇಂಚು ಹಂಗಿದ್ರೆ 1 ಇಂಚಿನಷ್ಟು ಹಿಂಗ್ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಹಾರ್ಮೋಲ್ ರೌಂಡಿಂಗ್ ಮಾಡ್ಬೇಕು. ಇದು ಒಂದ್ ಮಾರ್ಕ್. ಮತ್ತೆ ಈ ಶೋಲ್ಡರ್ದು ಅಳತೆ ತಗೊಂಡಿರ್ತಲ್ಲ, ಇದ್ರ ಮಧ್ಯೆ ಟಕ್ಸ್ ಇಡಕ ಒಂದ್ 3 ಇಂಚ್ ಅಷ್ಟು ಟಕ್ಸ್ ಇಡಕ್ ತಗೋಬೇಕು. ಆಯ್ತಾ? ಇದು ಇವಾಗ ಆಯ್ತು, ಮುಗೀತಿದೆ, ಮೆಸರ್ಮೆಂಟ್ ಮುಗೀತು. ಇದನ್ನ ಕಟ್ ಮಾಡ್ಕೋಬೇಕು ನಾವು. ಇದು ಒಂಚೂರು ಪಾಲಿಸ್ಟರ್ ಐತಲ್ಲ ಬಟ್ಟೆ, ಒಂಚೂರು ಜರಿ ತಿರ್ತೈತಿ, ನೋಡ್ಕೊಂಡು ಟರ್ನ್ ಮಾಡ್ಕೋಬೇಕು. ಇದು ಬ್ಯಾಕ್ ಆಯ್ತು. ಇವಾಗ ಇದು ಅರ್ಧ ಇಂಚ್ ಇರ್ತೈತಲ್ಲ, ಇಲ್ಲಿ ಅರ್ಧ ಇಂಚ್ ಆಗ್ಲಿ ಕಾಲ್ ಇಂಚ್ ಆಗ್ಲಿ ಈ ಅಂಚಿ ಕಟ್ ಮಾಡ್ಕೊಂಡ್ ತೆಗೆದ್ ಬಿಡ್ಬೇಕು ಇದನ್ನ. ತೆಗೆದು ಇವಾಗ ಇದು ಬ್ಯಾಕ್ ಆಯ್ತಲ್ಲ, ಇದು ನೆಕ್ ಕಟ್ ಮಾಡಬಾರ್ದು. ಇವಾಗ ನಾವು ಫುಲ್ ಮುಂದಿಂದೆಲ್ಲ ಹಾಕಿದ ಮೇಲೆ ಕಟ್ ಮಾಡೋಣ. ಇದನ್ನ ಇವಾಗ ಕ್ಲೋಸ್ ಇರ್ತೈತಲ್ಲ, ಕ್ಲೋಸ್ ನನ್ನ ಸೈಡ್ ಇರ್ಬೇಕು, ಓಪನ್ ನಿಮ್ ಸೈಡ್ ಇರ್ಬೇಕು, ಅಂದ್ರೆ ಅಪೋಸಿಟ್ ಸೈಡ್ ಇರ್ಬೇಕು. ಇದನ್ನ ಇದ್ರ ಮೇಲೆ ಹಾಕ್ಬೇಕು. ಈ ಖಾಲಿ ಅಂಚು ಬಿಟ್ಟಿರ್ತೇವಲ್ಲ, ಈ ಖಾಲಿ ಅಂಚು ಹೊರಗಡೆ ಹಾಕಿನೇ ಮಾರ್ಕ್ ತಗೋಬೇಕು ಇದನ್ನೆಲ್ಲ. ಇಲ್ಲೊಂದ್ ಮಾರ್ಕ್, ಇಲ್ಲೊಂದ್ ಮಾರ್ಕ್, ಸೈಡ್ ಒಳಗಡೆ ಫಿಟ್ಟಿಂಗ್ ಮಾಡ್ತೀವಲ್ಲ ಅಲ್ಲಿ, ಮತ್ತೆ ಶೋಲ್ಡರ್.
ಈ ಭುಜದ ಒಂದ್ ಲೈನ್ ಹಾಕೊಂಡ್ಬಿಡ್ಬೇಕು. ಸ್ಕೇಲ್ ಇಟ್ಕೊಂಡು ಲೈನ್ ಹಾಕೊಂಡ್ಬಿಟ್ರೆ ಅದು ಲೈನ್ ಕರೆಕ್ಟ್ ಆಗಿ ಗೊತ್ತಾಗ್ತದೆ ನಿಮಗೆ. ಆರ್ಮೋಲ್ಸ್ದು ರೌಂಡಿಂಗ್ ಮಾರ್ಕ್ ಮಾಡ್ಕೋಬೇಕು ಇದ್ರಲ್ಲೇನೆ. ಇಷ್ಟ ಆಯ್ತು. ಇದನ್ನ ಸೈಡ್ ತೆಗೆದ್ಬಿಡೋಣ. ಇವಾಗ ಈ ಮಾರ್ಕಿಂಗ್ಸ್ ಏನದಾವ ಇದನ್ನ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ. ಅದರಲ್ಲಿ ಫ್ರಂಟ್ ಡೀಪ್ ಎಷ್ಟಿತ್ತು ನೆಕ್ದು?
7 7.
7 ಇಂಚು. 7 ಇಂಚು ಉದ್ದ ಫ್ರಂಟ್ದು ಡೀಪ್ ಇದು. ಇದಕ್ಕೊಂದು ಮಾರ್ಕು, ಇದಕ್ಕೊಂದು ಮಾರ್ಕ್. ಮತ್ತೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ, ಇದಕ್ಕೆ ಫಸ್ಟ್ ಒಂದ್ ಲೈನ್ ಹಾಕೋಬೇಕು. ಈ ಪ್ರಿನ್ಸಸ್ ಕಟ್ ಹೊಲಿಬೇಕಂದ್ರೆ ಇವಾಗ ಇಲ್ಲಿಂದ 1 ಇಂಚು ಎಕ್ಸ್ಟ್ರಾ ತಗೋಬೇಕು, ಯಾಕಂದ್ರೆ ಇದಕ್ಕೆ ಕ್ರಾಸ್ ಬೆಲ್ಟ್ ಇರಂಗಿಲ್ಲಲ್ಲ, ಅದಕ್ಕೆ. ಇಲ್ಲಿ ನಮಗೆ 8 ಇಂಚು ಅಪ್ಪರ್ ಚೆಸ್ಟ್ ಬಂದಿದೆ. ಇವಾಗ ಈ ಶೋಲ್ಡರ್ ಮಧ್ಯೆಯಿಂದ ಇಟ್ಕೊಂಡು ನಾವು 8 ಇಂಚ್ಗೆ 8 ಇಂಚು ಒಂದ್ ಅಪ್ಪರ್ ಚೆಸ್ಟ್ ಆಯ್ತಾ. ಈ 8 ಇಂಚಿಗೆ 1.5 ಇಂಚು ಮಾರ್ಕ್ ತಗೊಂಡು ಎಕ್ಸ್ಟ್ರಾ ನಾವು ಮಾರ್ಜಿನ್ ತಗೋಬೇಕು. ಅಂದ್ರೆ 8 ಇಂಚು 9 9 10 ಇಂಚ್ ಬಂತು. ಇವಾಗ ನಾವು ನಿನ್ನೆ ಹೆಂಗ್ ತಗೊಂಡಿದ್ವಿ, ಬ್ಲೌಸ್ ನಲ್ಲಿ ಅಳತಿ ತಗೊಂಡಿದ್ವಿ. ಬ್ಲೌಸ್ ನಲ್ಲಿ ಅಳತಿ ತಗೊಂಡಾಗೂ ಅಷ್ಟೇ ಬಂದಿತ್ತು, ಹೌದಾ? ಮತ್ತೆ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಯಾಕಂದ್ರೆ ಇಲ್ಲಿ ನಾವು ಶೋಲ್ಡರ್ ಜಾಯಿಂಟ್ ಮಾಡಕ್ ಇದು ಮಾಡಿದ್ವಿ. ಕರೆಕ್ಟ್ ಬಂತ? ಇವಾಗ ಅದ್ರಲ್ಲಾದ್ರೂ ಅಷ್ಟೇ ಬಂತು, ಇದ್ರಲ್ಲಾದ್ರೂ ಅಷ್ಟೇ ಬಂತು. ಇವಾಗ ನೋಡ್ರಿ, ಇಲ್ಲಿ ಸೈಡ್ ನಾವು ಅಳತಿ ಮಾಡಿದ್ವಿ, ಎಷ್ಟು ಬಂದಿತ್ತು?
4.
ಈಗ ಎಷ್ಟು ಬಂದಿದೆ? 4 ಇಂಚು. ಮತ್ತೆ ಇಲ್ಲಿಂದ ಎಷ್ಟು? 2.5 ಇಂಚು ಡೌನಿಂಗ್. ಡೌನಿಂಗು ಇದು ಅರ್ಧ ಇಂಚು ಇದಕ್ಕೆ ಕರೆಕ್ಟ್ ಬಂತ? ಇವಾಗ ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು. ಇದಕ್ಕೊಂದ್ ಮಾರ್ಕ್, ಇದಕ್ಕೊಂದ್ ಮಾರ್ಕ್, ಇವು ಎರಡರ ಮಧ್ಯೆ ಒಂದ್ ಮಾರ್ಕ್.
ಅದು ನಿಮ್ ಬ್ಲೌಸ್ ನಲ್ಲಿ ಇದು ಸೈಡ್ ಮಾರ್ಕಿಂಗ್ ಕಡಿಮೆ ಇತ್ತಲ್ಲ, ಇಲ್ಲಿ ನಾವು ಒಂದೊಂದ್ ಇಂಚ್ ಇಟ್ಟಿದ್ವಿ.
ಅರ್ಧ.
1 ಇಂಚ್ ಈ ಕಡೆ, 1 ಇಂಚು ಈ ಕಡೆ. ಇವಾಗ ಇದಕ್ ಮಾರ್ಕ್ ಮಾಡ್ಕೋಬೇಕು, ಮತ್ತೆ ಇದಕ್ ಮಾರ್ಕ್ ಮಾಡ್ಕೋಬೇಕು, ಮತ್ತೆ ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಲ್ಲ ಅದು ಊತ ಬರ್ತೈತಿ. ಮತ್ತೆ ಇವಾಗ ಹಿಂಗ್ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದು ನೋಡ್ರಿ, ಇದು ಹೆಂಗ್ ಬರುತ್ತೆ ಅಂದ್ರೆ ಈ ತರ ಹಿಂಗ್ ಶೇಪ್ ಬರ್ತೈತಿ. ಹೆಂಗ್ ಬರ್ಬೇಕಂದ್ರೆ ಈ ಮೂಲಿ ನಾವ್ ಇಲ್ಲಿ ಟಕ್ಸ್ ಹೆಂಗ್ ಹಿಡಿತೀವಿ, 4 ಟಕ್ಸ್ ಹಿಡಿತೇವಲ್ಲ, ಅವಾಗ ಹೆಂಗ್ ತಗೊಂಡಿರ್ತೀವಿ, ಈ ಮೂಲಿ ಹಿಂಗಿಟ್ರೆ ಹಿಂಗ್ ಎಕ್ಸಾಕ್ಟ್ ಆಗಿ ಬರ್ತೈತಿ. ಇವಾಗ ಇದು ಅದೇ ತರ ಸೇಮು. ನಿಮಗೆ ಇಷ್ಟು ಹಿಂಗ ಈ ಶೇಪ್ ಹಿಂಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕಂದ್ರೆ ಈ ಫಸ್ಟ್ ಈ ಮೂಲಿಯಿಂದ ಹಿಂಗ್ ಒಂದ್ ಮಾರ್ಕ್ ಮಾಡ್ಕೊಂಡ್ರಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಶೇಪ್ ಇಲ್ಲಿಂದ ಇರ್ತೈತಿ ನೋಡ್ರಿ. ಇದು ಇವಾಗ ನಾವು ಹೆಂಗ್ ಮಾಡೇವಂದ್ರೆ ಒಂಥರ ಹಿಂಗ್ ಚೌಕ್ ಚೌಕ್ ಬಂದೈತಿ. ಇದು ನಮಗೆ ರೌಂಡ್ ಶೇಪ್ ಬೇಕು. ಇವಾಗ ಹಿಂಗ್ ಕೈ ಇಡ್ಬೇಕು, ಯಾಕಂದ್ರೆ ಜರಿತಾ ಇದೆ ಅದು ಬಟ್ಟೆ. ಇಲ್ಲಿಂದ ಹಿಂಗ ಬಂತ. ಇವಾಗ ಇಲ್ಲಿ ನಾವು ಒಂದ್ ಹಿಂಗ ಒಂದ್ ಕಾಲ್ ಇಂಚ್ ಹಿಡಿತೇವಲ್ಲ, ಈ ಕಡೆ ಕಾಲ್ ಇಂಚ್ ಈ ಕಡೆ ಕಾಲ್ ಇಂಚ್ ಅಂದ್ರೆ ಅರ್ಧ ಇಂಚ್ ಹೋಗ್ಬಿಡ್ತೈತಿ ಇಲ್ಲಿ. ಈಗ ನಾವು ಈ ಅರ್ಧ ಇಂಚ್ನ ಇಲ್ಲಿ ಬಿಟ್ಟು ಎಲ್ಲಿವರೆಗೂ ಹಿಡಿತೇವೆ ನಾವು? ಇಲ್ಲಿ ಒಂದ್ 3 ಇಂಚ್ ವರೆಗೂ ಹಿಡಿತೇವೆ. 3 ಇಂಚ್ ವರೆಗೂ ಇದನ್ನ ಟಕ್ಸ್ ಹೆಂಗ್ ಹಿಡಿತೇವೆ ನೋಡು, ಆ ತರ ಈಗ ಮಾರ್ಕ್ ತಗೋಬೇಕು. ಆಯ್ತಾ? ಈಗ ಇವಾಗ ಇದು ಟಕ್ಸ್ ಹಿಂಗ್ ಹಿಡಿತೇವಲ್ಲ, ಇದು ಟಕ್ಸ್ ಹಿಡಿದ್ರೆ ಇದು ಕರೆಕ್ಟ್ ಆಗಿ ಬರ್ತೈತಿ ಆ ತರ. ಬಟ್ ಇದು ಇವಾಗ ನಾವು ಟಕ್ಸ್ ಹಿಡಂಗಿಲ್ಲ, ಇಲ್ಲಿ ಕಟ್ ಮಾಡ್ಕೊಂತೀವಿ, ಅದನ್ನೆರಡು ಜಾಯಿಂಟ್ ಮಾಡ್ಕೊಂತೀವಿ. ಇಲ್ಲಿಂದ ಮತ್ತೆ ಸ್ಟ್ರೇಟ್, ಈ ಲೈನ್ ಸ್ಟ್ರೇಟ್ ಆಗಿ ಇರ್ಬೇಕು. ಇಲ್ಲಿದೆಲ್ಲ ಈ ಮೂಲಿ, ಈ ಮೂಲಿನ ನಾವು ಶೇಪ್ ತೆಗಿಬೇಕು. ಹೆಂಗಂದ್ರೆ ಹಿಂಗ್ ಸ್ವಲ್ಪ ಡೌನ್, ಈ ಮೂಲಿ ಇದು ಇರ್ತೈತಲ್ಲ ಮಾರ್ಕಿಂಗ್, ಇಲ್ಲಿಂದ ಒಂಚೂರು ಡೌನ್ ಡೌನ್ ಆಗಿ ಬಂದು ಈ ಕಡೆ ರೌಂಡ್ ಬರ್ತೈತಿ. ಇದು ಮಾರ್ಕಿಂಗ್ ಆಯ್ತು. ಇವಾಗ ಇದು ಇಲ್ಲಿ 8 ಇಂಚ್ ಬಂದಿತ್ತು ನಮಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಈ ಇದರಲ್ಲಿ ಪ್ರಿನ್ಸೆಸ್ ಕಟ್ ನಲ್ಲಿ ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್ ಕೂಡ ನೋಡ್ಕೋಬೇಕು ನಾವು. ಇವಾಗ ನಿಮ್ದು ನಾವು ನಿನ್ನೆ ನೋಡ್ಕೊಂಡಿದ್ವಿ, ಇಲ್ಲಿನೂ 8 ಇಂಚೆ ಇತ್ತು, ಮಿಡಿಲ್ ಚೆಸ್ಟ್ ಕೂಡ 8 ಇಂಚೆ ಇತ್ತು.
8 ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಂಡ್ವಿ. ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಇದು ಯಾಕಂದ್ರೆ ಇವಾಗ ಇದನ್ನ ನಾವು ಕಟ್ ಮಾಡಿ ತಕೊಂಡ್ಬಿಡ್ತೀವಿ. ಕಟ್ ಮಾಡಿ ತಕೊಂಡ್ಮೇಲೆ ಮತ್ತೆ ಅದನ್ನ ಜಾಯಿಂಟ್ ಮಾಡ್ಬೇಕು ನಾವು. ಅವಾಗ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಎರಡನ್ನೂ ಸೇರಿ ಜಾಯಿಂಟ್ ಮಾಡ್ಬೇಕು. ಅವಾಗ ಇದು 1 ಇಂಚು ಇದ್ರಲ್ಲಿ ಹೋಗ್ತೈತಿ ನಮಗೆ. ಇದು ಇಲ್ಲಿ ಎಷ್ಟಿತ್ತು ಅದಷ್ಟು ಕರೆಕ್ಟ್ ಆಗಿ ಅಲ್ಲಿ ಬರ್ತೈತಿ. ಅದಕ್ಕೆ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡ್ವಿ ನಾವು ಮಾರ್ಕಿಂಗ್ ಇವಾಗ. ಮತ್ತೆ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು ಇವಾಗ. ಮತ್ತೆ ಇಲ್ಲಿಂದ 2 ಇಂಚ್ ಎಕ್ಸ್ಟ್ರಾ ಬಟ್ಟೆ. ಇದು ಫ್ರಂಟ್ ನೀವು ಯಾವ ತರನಾದ್ರೂ ಈ ತರ ಹೊಲಿತೀರಾ ಇವತ್ತು. ಏನ್ ಸ್ಟಾರ್ ಶೇಪ್ ಏನ ಅಂತಾರಲ್ಲ,
ಅದು ಒಂದಲ್ಲ.
ಹೊಲ್ದಿರಾ? ಮುಂದಿಂದು ಹೊಲ್ದಿಲ್ಲ.
ಇದಕ್ಕೆ ಅದೇ ಇರ್ಬೇಕಲ್ಲ.
ಹೌದಾ? ಹೊಲಿರಲ್ಲ, ಏನಾಯ್ತು? ಇದನ್ನ ಹೊಲಿರಿ, ಚೆನ್ನಾಗಿರ್ತೈತಿ. ಅಷ್ಟ್ ಇವೇ ಇದೇ ನೆಕ್ಕೆ ಬರೋದು ಮುಂದೆ ಜಾಸ್ತಿ. ಏನ್ ಮತ್ತೆ ಹಂಗ ಹಿಂಗೆ ಏನ್ ಬಂದ್ರೆ ಹಾಕೊಳಕ್ ಬರಲ್ಲ.
ಬ್ಯಾಗ್.
ಆಮೇಲೆ ಇದು ಮುಂದೈತಲ್ಲ, ಇದು ಹುಕ್ಸ್ ಬರಂಗಿಲ್ಲ, ಏನು ಬರಂಗಿಲ್ಲ, ಹಿಂದ್ ಹುಕ್ಸ್ ಬರ್ತಾವ. ಇದನ್ನ ಇವಾಗ ಕಟ್ ಮಾಡೋದು. ಆಮೇಲೆ ಇಲ್ಲಿ 1 ಇಂಚ್ ಬಟ್ಟೆ, 1 ಇಂಚ್ ಬಿಟ್ಟಿದ್ವಲ್ಲ, ಈ 1 ಇಂಚಲ್ಲಿ ಅರ್ಧ ಇಂಚಿಗೆ ಹಿಂಗ್ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಕಟ್ ಮಾಡ್ಬೇಕು, ಇದನ್ನ ಶೇಪ್ ಬರ್ಬೇಕು ಇದು. ಹಿಂಗ. ನಿಮಗೆ ಫ್ರಂಟ್ ಶೇಪ್ ತೆಗೀದ್ ಹೇಳಿಲ್ಲಲ್ಲ ನಾನು, ಇವಾಗ ಇದರಲ್ಲಿ ಫ್ರಂಟ್ ಶೇಪ್ ತೆಗೀದ್ ಹೇಳ್ತೀನಿ ನೋಡ್ರಿ. ಇಲ್ಲಿ ಇದು ಇದೆ ಅಲ್ಲ ಡೌನಿಂಗ್, ಹಿಂಗ್ ರೌಂಡ್ ತಗೊಂಡಿವಲ್ಲ, ಇಲ್ಲಿಂದ ಎಷ್ಟು ಸ್ಟ್ರೇಟ್ ಬಂದೆ ನಾವು? 3 ಇಂಚ್ ವರೆಗೂ ಸ್ಟ್ರೇಟ್ ಬಂದೇವಿ, 2.5-3 ಇಂಚ್ ವರೆಗೂ ಸ್ಟ್ರೇಟ್ ಬಂದೇವಿ. ಇಲ್ಲಿಂದ ಡೌನಿಂಗ್ ತಗೊಂತೇವಲ್ಲ, ಇಲ್ಲಿ ಒಂದ್ ಅರ್ಧ ಇಂಚ್ ಹಿಂಗ್ ಒಳಗಡೆ ತಗೋಬೇಕು ಹಿಂಗ. ಇದು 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 ಸೇಮೇ ಇರ್ತೈತಿ, ಇದ್ರಕ್ಕಿಂತ ಕೆಳಗಡೆ ಇದು ಮಾತ್ರ ಒಂದ್ ಸ್ವಲ್ಪ ಡೌನಿಂಗ್ ಬಂದಿರ್ತೈತಿ. ಇದ್ರಲ್ಲಿ ನಾವು ಫ್ರಂಟ್ ಶೇಪ್ ತಕೊಂಡಿದ್ರಿ ಅಂದ್ರೆ ಕಂಪಲ್ಸರಿ ಇದ್ರಲ್ಲಿ ಸ್ಲೀವ್ಸ್ ಹೊಲಿತಿರಲ್ಲ, ಅದರಲ್ಲಿ ಕೂಡ ತಕ್ಕೋಬೇಕು.
ಡೌನಿಂಗ್ ಮಾಡ್ಬೇಕು ಅದ್ರಲ್ಲಿ.
ಅದರಲ್ಲಿ ಕೂಡ ತೆಗಿಬೇಕು. ಅದರಲ್ಲಿ ಕೂಡ ನಾನು ತೋರಿಸ್ತೀನಿ ನಿಮ್ಗೆ ಹೆಂಗ್ ತೆಗಿಬೇಕಂತ. ಫಸ್ಟ್ ಈ ಕಡೆ ಶೇಪ್ ಕಟ್ ಮಾಡ್ಕೋಬೇಕು. ಇದಾದ್ಮೇಲೆ ಇದು ಇದಕ್ಕೆ ಇವಾಗ ನಾಚ್ ಹಾಕೋಬೇಕು. ಇದು ಇದು ಅಂದ್ರೆ ಇವಾಗ ಇದು ಐತಲ್ಲ, ಇದು princess cut. ಪೀಸ್ ಎಲ್ಲ ಕಳಿಬಾರ್ದು. ತೋಳಿ ಕೊಡ್ರಿ, ತೋಳಿ ಯಾವ್ದು ಕಟ್ ಮಾಡ್ಕೊಂತೀರಿ?
ತೊಳಿ ನಾನು ಕಟ್ ಮಾಡ್ತೀನಿ ಅಕ್ಕ.
ಇದು ಕಟ್ ಮಾಡ್ಕೊಂತೀರಾ? ಇದು ಕ್ರಾಸ್ ಬೆಲ್ಟ್ ಏನಿರಂಗಿಲ್ಲ, ಇವನ್ನೆಲ್ಲ ಕರೆಕ್ಟ್ ನೀಟಾಗಿ ತೆಗೆದಿಟ್ಕೋಬೇಕಷ್ಟೇ.